ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ರಾಜ್ಯದ ಯುವಕರು ಇವತ್ತು ಬೀದಿಗೆ ಬಂದಿದ್ದಾರೆ. ಅಂದ್ರೆ ಯಾವುದೇ ನೇಮಕಾತಿ ಇಲ್ದಿರಾ ಅವ್ರು ಕೇಳ್ತಾ ಇರೋದು ಅಟ್ಲೀಸ್ಟ್ ವಯೋಮಿತಿ ಕೊಡಿ ಅಂತ ಕೇಳ್ತಾ ಇರೋದು, ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇರೋದು ನ್ಯಾಯಯುತವಾಗಿದೆ. ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಸುಮಾರು 3-4 ವರ್ಷದಿಂದ ನಿಮ್ಮ ಆಫೀಸು, ಮನೆ, ಇಲ್ಲಿ ಎಲ್ಲ ಕಡೆ ನಿಮಗೆ ಮನವಿ ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೀವು ಕೂಡ 30 ಮತ್ತು 33 ಇಯರ್ಸ್ ವಯೋಮಿತಿ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರಿ. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಅದು SC, ST, OBCಗೆ 33 years, general ಮೆರಿಟ್ಗೆ 30 years ಅಂತ ನೀವು ಮಾಡ್ತೀನಿ ಅಂದ್ಬಿಟ್ಟು ಪತ್ರ ಬರೆದು ಟ್ವೀಟ್ ಮಾಡಿ ಎಲ್ಲ ಮಾಡಾದ್ಮೇಲೆ ಇವತ್ತಿನ ದಿನ ನೀವು 2 ವರ್ಷಕ್ಕೆ ಆದೇಶ ಹೊರಡಿಸಿದಿರಲ್ಲ, 2 ವರ್ಷ ವಯೋಮಿತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. 2 ವರ್ಷ ಏನಕ್ಕೋಸ್ಕರ? 2 ವರ್ಷ ನೀವು ಲಾಸ್ಟು ಒಳ ಮೀಸಲಾತಿಗೆ ಕೊಟ್ಟು ತೊಗೊಂಡಿದ್ರಲ್ಲ, ಆ ಟೈಮಿಗೆ 2 ವರ್ಷ ಕೊಟ್ಟಿದ್ದೀರಾ ನೀವು. ಆ ಹಿಂದೆ ಕೋವಿಡ್ಗೆ ಅಂತ ಹೇಳಿ 2-3 ವರ್ಷ ಟೈಮ್ ಏಜ್ ರಿಲ್ಯಾಕ್ಸೇಷನ್ ಮಾಡಿಸಿದ್ವಿ. ಲಾಸ್ಟ್ ಇಯರು ನಾವು 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಮಾಡಿಸಿದ್ವಿ. FDA, ST, group B, group C ಎಲ್ಲದಕ್ಕೂ ಏಜ್ ರಿಲ್ಯಾಕ್ಸೇಷನ್ 3 ವರ್ಷ ಕೊಡಿಸಿದ್ವಿ. ಆದರೆ ಈ ವರ್ಷ ಮತ್ತೆ ಬರೀ ಅಂದ್ರೆ ಅದಾದ್ಮೇಲೆ 2 ವರ್ಷ, ಬರೀ 2 ವರ್ಷ ಕೊಟ್ಟಿದ್ದೀರಾ. ಒಂದು ವರ್ಷದಿಂದ ಯಾವುದೇ ಒಳ ಮೀಸಲಾತಿಯಿಂದ ಯಾವುದೇ ನೇಮಕಾತಿ ಆಗಿರಲಿಲ್ಲ, ಅದಕ್ಕೋಸ್ಕರ 2 ವರ್ಷ ಕೊಟ್ಟಿದ್ರಿ. ಆಲ್ಮೋಸ್ಟ್ 1.5 ವರ್ಷ ಆಯ್ತು. ಇವತ್ತು ನಾವು DPR ಅಂದ್ರೆ ಸೆಕ್ರೆಟರಿ ಜಗದೀಶ್ ಸರ್ ಭೇಟಿ ಮಾಡಿದಾಗ ನಾವು ಕೇಳಿದ್ವಿ, ಲಾಸ್ಟ್ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾದ್ಮೇಲೆ ಬರೀ ಒಂದೇ ತಿಂಗಳು ಸಿಕ್ಕಿದ್ದು, ಯಾವುದೇ ನೋಟಿಫಿಕೇಶನ್ಸ್ ಅಪ್ಲೈ ಮಾಡಿ ಎಕ್ಸಾಮ್ ಬರೆಯೋದಕ್ಕೆ ಆಗ್ಲಿಲ್ಲ. ಆದ್ರೆ ನೀವು ಅದು ಕೊಟ್ಟಿದ್ದು ನೆಕ್ಸ್ಟ್ ಒಂದು ವರ್ಷ ಏನ್ ನೋಟಿಫಿಕೇಶನ್ಸ್ ಆಗುತ್ತೆ, 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಒಂದು ವರ್ಷಕ್ಕೆ ನೀವು ಕೊಟ್ಟಿದ್ರಿ. ಆದ್ರೆ ಒಂದೇ ತಿಂಗಳಲ್ಲಿ ಒಳ ಮೀಸಲಾತಿಯಿಂದ ಆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದು ವೇಸ್ಟ್ ಆಗಿತ್ತು. ಆದ್ರೆ ಇವತ್ತು ನಾವು ಚರ್ಚೆ ಮಾಡಿದಾಗ ನೆಕ್ಸ್ಟ್ ಅಂದ್ರೆ ಲಾಸ್ಟ್ ಒಂದ್ ತಿಂಗಳಿಂದ ನಾವು ಮನವಿ ಕೊಡ್ತಾನೆ ಇದೀವಿ. ಆದ್ರೆ ಇವಾಗ DPR secretary sir Jagadish sir ಹತ್ರ ಮಾತಾಡಿದಾಗ ಅವ್ರು ಕ್ಯಾಬಿನೆಟಿಗೆ 5 ವರ್ಷ ತಿರ್ಗಾ ಮತ್ತೆ ಕಳ್ಸಿಕೊಟ್ಟಿದ್ದಾರೆ. 5 ವರ್ಷ ಅಂತೂ ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ. ಆದ್ರೆ KAS, FDA, ST ಎಲ್ಲದಕ್ಕೂ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಆಗುತ್ತೆ. ಆದ್ರೆ PC ಮತ್ತೆ PSI ಯಾಕೆ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ದಯವಿಟ್ಟು ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಂತೀವಿ. ನಿಮ್ಗೆ ನಾವು ಸಾಕಷ್ಟು ಬಾರಿ ಮನವಿ ಮಾಡಿದೀವಿ, ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದೀವಿ. ಆದ್ರೆ ನೀವು ಯಾವುದಕ್ಕೂ ಸ್ಪಂದಿಸ್ತೀರಾ? ಬರೀ 2 ವರ್ಷ ವಯೋಮಿತಿ ಕೊಟ್ಟಿದ್ದೀರಾ. 2 ವರ್ಷ ಕೊಟ್ಟ ಅಂದ್ರೆ ಯಾರಿಗೂ ಸಿಗಲ್ಲ ವಯೋಮಿತಿ. ದಯವಿಟ್ಟು ಅದನ್ನ 30, 33 ಇಯರ್ಸ್ ಮಾಡಬೇಕು. ಇದಕ್ಕೋಸ್ಕರ ಮತ್ತೆ ಕೂಡಲೇ ನೇಮಕಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾವು ನೇಮಕಾತಿ ವಯೋಮಿತಿ ಜಾಸ್ತಿ ಮಾಡಿ ಅಂದ್ಬಿಟ್ಟು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ವಿ. ಆದ್ರೆ ಇಲ್ಲಿವರೆಗೂ ಯಾವುದೇ ಒಂದು ನೋಟಿಫಿಕೇಶನ್ಸ್ ಆಗಿಲ್ಲ. ಮತ್ತೆ ವಯೋಮಿತಿ ಕೂಡ ಬರೀ 2 ವರ್ಷ ಅಷ್ಟೇ ಕೊಟ್ಟಿದ್ರ. ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಕೇಳ್ಕೊಳೋದೇನಂದ್ರೆ, ಧಾರವಾಡದಲ್ಲಿ ದೊಡ್ಡ ಮಟ್ಟಕ್ಕೆ ನಾವು ಪ್ರತಿಭಟನೆ ಮಾಡೋಣ. ನಮ್ಮ ವಯೋಮಿತಿನ ಏನ್ ಇವಾಗ ಕೊಟ್ಟಿರೋದನ್ನ ಯಾರು ಅಕ್ಸೆಪ್ಟ್ ಮಾಡಲ್ಲ. ಈ ವಯೋಮಿತಿ 30, 33 ಇಯರ್ಸ್ ಆಗ್ಲೇಬೇಕು. ಮತ್ತೆ PSI 545 ಮತ್ತೆ 402 ಬರ್ದಿರೋರ್ಗೆಲ್ಲರಿಗೂ ಒಂದ್ಸತಿ ಅವಕಾಶ ಮಾಡ್ಕೊಡ್ಬೇಕು. ಮತ್ತೆ ಎಲ್ಲರಿಗೂ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಎಲ್ಲ ಎಕ್ಸಾಮ್ಸ್ಗೂ, ಇನ್ಕ್ಲೂಡಿಂಗ್ KAS ಇರ್ಬೋದು, FDA, STA, ಎಲ್ಲ ಎಕ್ಸಾಮ್ಸ್ಗೆ ಕನಿಷ್ಠ ಅಂದ್ರೆ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ಮತ್ತೊಮ್ಮೆ ದೊಡ್ಡ ಬೃಹತ್ ಪ್ರತಿಭಟನೆ ಮಾಡೋಣ. ಈ ಪ್ರತಿಭಟನೆಗೆ ಪ್ರತಿಯೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಮತ್ತೆ ಲೈಬ್ರರೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಮತ್ತೆ ಈ ಒಂದು ಸ್ಟೂಡೆಂಟ್ಸು ಈ ಯಾವ ಪ್ರತಿಭಟನೆ ಮಾಡ್ತೀವಿ, ಏನ್ ಮಾಡ್ತೀವಿ ಅಂತೇಳಿ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ ಒಂದು ಗ್ರೂಪ್ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಹಾಕಿರ್ತೀವಿ. ಅದರಲ್ಲಿ ಜಾಯ್ನ್ ಆಗಿ ಡೇ ಟು ಡೇ ಅಪ್ಡೇಟ್ ಸಿಗುತ್ತೆ. ಯಾವ ಪ್ರತಿಭಟನೆ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಒಟ್ಟಾಗಿ ಈ ಪ್ರತಿಭಟನೆ ಯಶಸ್ವಿ ಆಗ್ಬೇಕು, ಮತ್ತೆ ವಯೋಮಿತಿ ಎಲ್ರಿಗೂ ಸಿಗ್ಬೇಕು, ಮತ್ತೆ ಕೂಡಲೇ ನೇಮಕಾತಿ ಆಗ್ಬೇಕು. ಒಂದು ಎರಡು ಅಲ್ಲ, ಮೋರ್ ದೆನ್ 3 lakhs vacancy ಇದೆ. ಆ ವೇಕೆನ್ಸಿ ಫಿಲ್ ಆಗ್ಬೇಕಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. Thank you, ನಮಸ್ಕಾರ.